ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲ ಫೋಟೋ ಹುಡುಕ್ತಾ ಇರ್ತಾರೆ. ಆ ಹುಡುಕ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಭೂಮಿ ಎತ್ಕೊಂಡ್ ಬಂದು ಫೋಟೋ ತೋರಿಸ್ತಾಳೆ. ನೋಡಿ ಹೆಂಗಿದೆ, ಇದು ಮನಸ್ವಿನಿ ಫೋಟೋ, ನಮ್ ರೂಮಲ್ಲಿ ಇತ್ತು. ಈ ಫೋಟೋನೇ ತಗೊಂಡೋಗಿ ಎ I studio ಕೊಟ್ಬಿಟ್ಟು ಇದನ್ನ ಮನಸ್ವಿನಿ ಹೀಗೆ ಹೇಗಿದ್ದಾಳೆ ಅಂತ ಕಂಡುಹಿಡಿದ್ರಾಯ್ತು ಅಷ್ಟೇ, ಯಾಕೆ ಚಿಂತೆ ಮಾಡ್ತೀರಾ? ಹಾಗಂದಾಗ ಅಜ್ಜಿಗೆ ಆಶ್ಚರ್ಯ ಆಗುತ್ತೆ, ಎಲ್ಲಿಟ್ಟಿದ್ದಮ್ಮ ಭೂಮಿ? ಇತ್ತು ನನ್ನ ಹತ್ರ ಅಜ್ಜಿ. ಅಲ್ಲಿಗೆ ಭೂಮಿಗೆ ಆ ನಾವಳೇ ಮನಸ್ವಿನಿ ಅನ್ನೋದು ಕೂಡ ಕನ್ಫರ್ಮು, ಅಜ್ಜಿಗೂ ಕೂಡ ಖುಷಿ ಆಗತ್ತೆ. ಮನಸ್ವಿನಿ ಇವಳೆ, ಫೋಟೋ ಯಾಕೆ ಇವಳ ಹತ್ರ ಬರ್ತದೆ ಸುಮ್ ಸುಮ್ನೆ ಅಂತ ಹೇಳಿ ಅಜಿತ್ಗೂ ಕೂಡ ಖುಷಿ ಆಗುತ್ತೆ. ಸಂಗೀತಗಂತೂ ಖುಷಿಯೋ ಖುಷಿ. ಅಷ್ಟರಲ್ಲಿ ಅಜಿತ್ ಇದ್ದವನು, ಅಜ್ಜಿ ನನ್ಗಂತೂ ಅನುಮಾನ ಇದೆ, ಇರೋದು ಮನೆಯಲ್ಲಿ, ಆ ಮನೆಯಲ್ಲೇ ನಾವು ಮಾವ ಇಲ್ಲೇ ಕವರ್ಗ್ ಹಾಕ್ಬಿಟ್ಟು ಎ ಸ್ಟುಡಿಯೋ ಕೊಟ್ಟಿದ್ದಾರೆ. ಮನಸ್ವಿನಿ ಹೇಗಿರ್ತಾಳೆ ಅಂತ ಶಾರದತ್ತೆ ಜೊತೆನೆ ಸೇರಿಸಿ, ಶಾರದತ್ತೆದು ಹೋಗಿದೆ, ಮನಸ್ವಿನಿ ಮಿಸ್ ಆಗಿದೆ ಅಂದ್ರೆ ಮನೆಯೊಳಗೆ ತಾನೇ ಆಗಿರೋದು. ಜೊತೆಗೆ ಇಡೀ ಆಲ್ಬಂಬು ಇಲ್ಲ, ಎಷ್ಟು ಹುಡುಕಿದ್ರು ಕೂಡ. ನೀವೇ ಯೋಚನೆ ಮಾಡಿ. ಅದಕ್ಕೆ ಸಂಗೀತ ಅಂತಾರೆ, ಉಮ್ಮನಮ್ಮ ನಂಗೂ ಯಾಕೋ ಅದೇ ಅನುಮಾನ ಅನ್ನಿಸ್ತಾ ಇದೆ, ಅಜಿತ್ ಹೇಳೋದು ಸತ್ಯನೇ, ಮನೆ ಒಳಗೆ ಅಲ್ವಮ್ಮ ಮಿಸ್ ಆಗಿರೋದು, ಮನೆ ಒಳಗೆ ಯಾರೋ ಮಾಡಿದ್ದಾರೆ. ಅದಕ್ಕೆ ಭೂಮಿನೂ ಕೂಡ ಹೌದಲ್ವಾ? ಅಜಿತ್ ಹೇಳ್ತಾನೆ, ಅಜ್ಜಿ ಯೋಚನೆ ಮಾಡಿ ಹಾಗೇನೆ ನೀವು ಅಂದಾಗ ಅಜ್ಜಿ ಇದು ಯಾರು ಮನೆಯಲ್ಲಿ ಕದ್ದಿರೋರು ಯಾರು ಫೋಟೋನ, ಯಾರು ಹಾಗೆ ದ್ವೇಷ ಇಟ್ಕೊಂಡಿರೋರು ಶ್ರವಣ್ ಮೇಲೆ ಶಾರದಾ ಮನಸ್ವಿನಿ ಒಂದಾಗ್ಬಾರ್ದು ಅಂತ ಹೇಳಿ, ನೀನು ಯೋಚನೆ ಮಾಡು. ಈ ಕಡೆ ಆಗ್ಲೇ ಇವಳು ದೇವಿಯಾನಿ ಭೂಮಿ, ನೀನು ಕೂಡ ಈಗೇನೆ ನೀನು ಸುಟ್ಟು ಕರ್ಕಲಾಗೋದು ಅಂತ ಹೇಳಿ ಇಡೀ ಆಲ್ಬಮ್ ಎಲ್ಲ ಸುಟ್ಟು ಖುಷಿ ಪಡ್ತಾ ಇರ್ತಾಳೆ. ಅದಕ್ಕೆ ಅಜ್ಜಿ ನೋಡು ಯಾರು ದ್ವೇಷಿಸ್ತಾರೋ ನೀನು ಯೋಚನೆ ಮಾಡು ಅಜಿತ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಅಜ್ಜಿ ನಾನು ಹೇಳಿದ್ರೆ ನಂಬ್ತೀರಾ? ಪಾಪ ಶ್ರವಣ್ ಅಂತೂ ಹುಡುಕಿ ಹುಡುಕಿ ಸಾಕಾಗ್ತಾನೆ, ನಚಿನೂ ಕೂಡ ಸೇರ್ಕೊಂಡು ಹುಡುಕ್ತಾನೆ. ಅದಕ್ಕೆ ಶ್ರವಣ್ಗೂ ಕೂಡ ಕೇಳ್ತಾನೆ, ಮಾವ ನೀವೇ ಹೇಳಿ, ಮನೆಯಲ್ಲೇ ತಾನೇ ಮಿಸ್ ಆಗಿರೋದು, ನೀವು ಮನೆಯಲ್ಲೇ ತಾನೇ ಆಲ್ಬಮ್ ಬಿಟ್ಕೊಂಡು ಅಜ್ಜಿನೂ ನೋಡಿರೋದು ಆಲ್ಬಮ್ ಮನೆ ಒಳಗೆ ತಾನೇ ಆಲ್ಬಮ್ ಬಿಟ್ಕೊಂಡು ನೋಡಿದ್ದು, ಇಡೀ ಆಲ್ಬಮ್ ಎಲ್ಲ ಮನೇಲೇ ಇದೆ, ನಾವ್ ಎಲ್ಲಿಗೆ ತಗೊಂಡೋಗಿದೀವಿ? ಏ ಸ್ಟುಡಿಯೋಗೆ ಇಲ್ಲಿಂದನೇ ನೀವು ತಗೊಂಡೋಗಿದ್ದೀರಾ, ತಗೊಂಡು ಕಳಿಸಿದ್ರೆ ಎಲ್ಲ ಮಾಡಿದೀರಾ, ಅಲ್ಲಿ ಮಿಸ್ ಆಗಿದೆ ಅಲ್ವಾ? ಇದು ಆಲ್ಬಮ್ ಹೇಗೆ ಮಿಸ್ ಆಗ ಸಾಧ್ಯ ಮನೆಯೊಳಗಿರೋದು ಅಲ್ವಾ ಮಾವ? ಹೌದು ಕಣೋ, ನನಗೂ ಯಾಕೋ ಅದೇ ಅನುಮಾನ. ಅದಕ್ಕೆ ಅಚ್ಚಿತ್ ಹೇಳ್ತಾನೆ, ಅಜ್ಜಿ ನೀನೀಗ ನಂಬಲೇಬೇಕು. ಹೇಳಪ್ಪ, ನಂಬದೆ ಏನು ಹೇಳು, ನನಗೂ ಅದೇ ಆಶ್ಚರ್ಯ ಆಗ್ತಾ ಇದೆ ಕಣೋ, ಮನೆಯೊಳಗ್ ಮಿಸ್ ಆಗಿದೆಯಲ್ಲ, ಯಾರು ಕದ್ದಿರೋರು ಅಂತ ಹೇಳಿ. ಅಜಿತ್ ಹೇಳ್ತಾನೆ, ಅಜ್ಜಿ ನನ್ ಖಂಡಿತ ಬಲವಾಗಿ ಒಬ್ಬರ ಮೇಲೆ ಅನುಮಾನ ಇದೆ, ಆ ಅನುಮಾನ ಮಾತ್ರ ಪಕ್ಕ ಸತ್ಯ. ಅಜ್ಜಿ ಹೇಳ್ತಾರೆ, ಯಾರಪ್ಪ ಅದು? ಅದಕ್ಕೆ ಅಜಿತ್ ಹೇಳ್ತಾನೆ, ಇನ್ಯಾರ ಅಜ್ಜಿ, ದೇವಯಾನಿನೇ ಅತ್ತೆ, ದೇವಯಾನಿ ಅತ್ತೆನೇ ಈ ಕೆಲಸ ಮಾಡಿರೋಕ್ ಸಾಧ್ಯ. ಯಾಕೆಂದ್ರೆ ಭೂಮಿನ ಪ್ರತಿ ಬಾರಿನೂ ಕೂಡ ಕೊಲೆ ಮಾಡಕ್ ಪ್ರಯತ್ನ ಪಟ್ಟಿರೋರೇ ಅವರು. ಈಗ ನಮ್ ಭೂಮಿ ಎಲ್ಲಿ ಅವಳು ಮನಸ್ವಿನಿ ಅಂತ ಹೇಳಿ ಗೊತ್ತಾಗ್ತದೋ ಅನ್ನುವಂಥದ್ದು ದೃಷ್ಟಿಯಿಂದ ಈಗ ಮಾಡಿದ್ದಾರೆ. ಅಜ್ಜಿ ಹೇಳ್ತಾರೆ, ಹೌದೇನೋ, ಆ ತರನ ದೇವಿಯ ನನಗೆ ಆಶ್ಚರ್ಯ ಆಗ್ತಾ ಇದೆ, ನಂಬಕ್ಕೆ ಆಗ್ತಾ ಇಲ್ವಲ್ಲೋ ಅಜಿತ. ಸಂಗೀತನು ಅಂತಾರೆ, ಊನಮ್ಮ ನಾವೆಷ್ಟು ಸಂದರ್ಭದಲ್ಲಿ ಭೂಮಿನ ಕೊಲ್ಲೋಕ್ ಪ್ರಯತ್ನ ಪಟ್ಟಿರೋದು ನೋಡಿದ್ದೇನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.